ನಡಿ, ಮೊದ್ಲು ನಮ್ ಮನಿ ಬಿಟ್ಟು ಹೊರಗೆ ಹೋಗು. ನಿಮ್ಮವ್ವ ನಿಮ್ಮ ಅಣ್ಣನ ಬಿಟ್ಟು ಹೋದ್ರು ನಿನ್ನ. ಹೋಗಿಲ್ಲಿಂದ ಮೊದ್ಲು.
ರೀ, ನಿಮ್ ಕಾಲಿಗೆ ಬೀಳ್ತೀನ್ರಿ, ನನ್ ತಪ್ಪಾಗೈತ್ರಿ. ಇನ್ನೊಂದ್ಸರಿ ನಿಜವಾಗ್ಲೂ ಈ ತರ ಮಾಡಲ್ರಿ. ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ಬೇಡ. ನಾ ಎಲ್ಲಿಗೆ ಹೋಗಿಲ್ರಿ? ನಾ ಎಲ್ಲಿಗೆ ಹೋಗ್ಲಿ ಹೇಳ್ರಿ.
ನಿನ್ನನ್ನ ಮುಟ್ಟಕ್ಕೂ ನನಗಿಷ್ಟ ಇಲ್ಲ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಾನು ನಿನಗ ದನ ಬಡ್ದಂಗ್ ಬಡ್ದು ನಾ ಏನ್ ಮಾಡ್ತಿದ್ದೆ ನನಗ ಗೊತ್ತಿಲ್ಲ. ನೀನು ಕುತ್ತಿಗೆ ಚಿಗ್ಬೇಕನ್ನಷ್ಟು ಸಿಟ್ಟೈತಿ. ಆದ್ರೆ ನಿನ್ನಂತ ಹೆಂಗ್ಸನ್ನ ಮುಟ್ಟಕ್ಕೂ ನನಗ ಮನಸ್ಸಿಲ್ಲ. ಸರಿ ಹಿಂದಕ, ಸರಿ ಹಿಂದಕ. ನಾ ನಿನಗ ಅಗಲಿದ್ದ ಕೇಳಕತ್ತೀನಿ, ಅದನ್ನ ಬೊಗಳಿ ಹೋಗು. ಅವ ಏನ್ ಆಗ್ಬೇಕ್ ನಿನಗ? ಮಾಟ ಮಂತ್ರ ಮಾಡವ 90,000 ಅವನ್ ಹೆಣಕ ಸುರಿದ್ ಬಂದಿಯಲ್ಲ, ಏನ್ ಆಗ್ಬೇಕು? ಹೆಂಗ್ ಸಿಕ್ಕವ ನಿನಗ ಹೇಳು. ನಮ್ಮ ಮಂತಂದಾಗನ ಅದು ಯಾವ್ದು ಗೊತ್ತಿಲ್ಲ, ನಿನಗ ಹೆಂಗ್ ಗೊತ್ತಾತು? ಯಾರು ಆ ಮೋನಿಕನ್ ಹೋಗ್ಬಿಟ್ಟಿಗಿದ್ದೆ, ಏನ್ ಮಾಡಿದ್ದೆ ಅದನ್ನ ಹೇಳು. ಸರಿ, ನನ್ ಕಾಲ್ ಬಿಡು.
ಇಲ್ರಿ, ಇಲ್ಲ, ನಾ ಮೋನಿಕನ್ ಕರೆನ ಭೇಟಿ ಆಗಿಲ್ಲ. ಆದ್ರ ಆಕಿ ಯಾವಾಗ ನನ್ನ ಮಗಳಿಗೆ ಹಂಗ ಮಾಡಿಲ್ಲಲ್ಲ, ಅವಾಗಿದ್ದ ನನಗ ಅದು ತಲೆ ಕೊರೆಯಕತ್ತಿತ್ತು. ಆಕಿ ಸೌಮ್ಯರ ಅತ್ತಿಗೆ ಮತ್ತ ನಾದ್ನಿ ಅದಾಳಲ್ಲ.
ಯಾ ಸೌಮ್ಯಲೆ? ಯಾ ಸೌಮ್ಯಲೆ ಆಕಿ?
ನಮ್ಮ ಮನಿಗೆ ಹಚ್ಚೈತಲ್ಲ ಮನಿ, ಅತ್ಲ ಕಡೆ ಬಾಕ್ಲೈತಲ್ಲ, ಚೆನ್ನಪ್ಪಣ್ಣನ ಹೆಂಡತಿ ಸೌಮ್ಯ, ಆಕಿ ಆಕಿ ಮನ್ಯಾಗ ಅದಾಳಲ್ಲ ಆಕಿ. ಅವರು ಸೌಮ್ಯನ ಅತ್ತಿ, ಚೆನ್ನಪ್ಪಣ್ಣನ ತಾಯಿ, ಅಕ್ಕ ಇಬ್ರು ಅವತ್ತಲ್ಲಿ ಹೊಂಟಿದ್ರು. ಗೀತಾ ಅವರು ವಿಷಯದಾಗ ತಲಿ ಹಾಕಿದ್ದಕ್ಕೆ ಅವ್ರು ಭಾಳ ಬೇಸರ ಮಾಡ್ಕೊಂಡಿದ್ರು. ಮೂರ್ ದಾರಿ ಕೂಡಲ್ಲೇ ನಿಂಬೆಹಣ್ಣಿಟ್ಟು ಗೀತಾನ ಹೆಂಗಾರ ಮಾಡಿ ಆರಾಮಿಲ್ಲದಂಗ್ ಮಾಡ್ಬೇಕು ಅಂತಂದು ಅವರು ಪ್ಲಾನ್ ಮಾಡಕತ್ತಿದ್ರು. ನಾನು ಅದನ್ನ ಕೇಳಿಸ್ಕೊಂಡೆ. ಅವ್ರಂದ್ರು, ಒಂದು ವಾರದ ಮಟ್ಟಿಗೆ ಆಕಿಗೆ ಆರಾಮಿಲ್ಲದಂಗ ಆಗಿ ಬೀಳ್ತಾಳ, ಇನ್ನೊಮ್ಮೆ ನಮ್ ಕಡೆ ತಲಿನೂ ಹಾಕಲ್ಲ, ಹಂಗ್ ಮಾಡ್ತೀವಿ ಅಂದ್ರು. ಅಷ್ಟನ್ನತ್ಲಿಗೆನ ಗೀತವ್ವ ಬಸ್ರದಾಳಂತ ಸುದ್ದಿ ಬಂತು. ನೀವೆಲ್ಲರೂ ಗೀತವನ್ ತಲೆ ಮೇಲೆ ಹೊತ್ತಿಸ್ಕೊಂಡು ಮೆರೆಯಾಕತ್ರಿ. ಆ ವಿಷಯನ ಅವರು ಚೆನ್ನಪ್ಪಣ್ಣ ಹೆಂಡತಿಗೆ ಹೇಳಿದ್ ನಾನು. ಆಕಿ ಆತು, ಇನ್ನು ಗಂಡ ಮಗು ಆತಂದ್ರ ಮುಗೀತು, ನಿನ್ ಯಾರು ಇನ್ನು ಮೂಸ್ ನೋಡಲ್ಲ ಅಂತಂದ್ರು. ನನಗದು ಕರೆ ಅನಿಸ್ತ್ರಿ. ನಾನು ಮತ್ತಿನ್ನ ನನಗ ಬೇಕು ಈ ಥರ ಅಂತಂದು ಏನ್ರಿ ಹೇಳಿದೆ ಅಂದ್ರೆ ಅವ್ರೇನು ಹೇಳಲ್ಲ ಅಂತ ಹೇಳಿ ನನ್ನ ತವ್ರ ಮನೆ ಕಡೆಗೆ ಒಂದಿಷ್ಟು ಈ ಥರ ಏನೇನೋ ಆಗೈತಂತ ಏನೇನೋ ಆಕಿಗೆ ಸುಳ್ಳು ಹೇಳಿ ಅವ ಮಾಟ ಮಂತ್ರ ಮಾಡೋನ್ ನಂಬರ್ ಇಸ್ಕೊಂಡು ಅಲ್ಲಿಗೆ ಹೋಗಿದ್ದೀನ್ರಿ. ಎಲ್ಲೂ ಇಲ್ಲ. ಇಲ್ಲೇ ನಮ್ಮೂರಿಂದ ಈಚೆ ಕಡೆಗೆ ಕಾಟಿ ಕಿಟ್ಟುಕೋಟಿ ಇದೆ ಊರೈತ್ರಿ. ಆ ಊರಾಗ್ರಿ ಮಾಟ ಮಂತ್ರ ಮಾಡ ಮಂಗಳಪ್ಪದನ್ರಿ. ಆತನ ಹತ್ರ ಹೋಗಿ ಹೇಳ್ದೆ. ಆತ ಇಂಥರೆಲ್ಲ ಜಗ್ ಮಂದಿ ಬರ್ತಾರ, ತಲೆ ಕೆಡ್ಸ್ಕೊಬಿಡವ, ನಾ ಎಲ್ಲ ಮಾಡ್ತೀನಿ ಅಂದ. ನಾನು ಬರೀ ಆರಾಮಿಲ್ಲಾರ್ದಂಗ್ ಮಾಡ್ತೀನಿ, ಹೊಟ್ಟೆಗಿಂದ ಕರಿ ಹೋಗಂಗ್ ಮಾಡ್ತೀನಿ ಅಂದ. ಹ್ಞೂ ಅಂದೆ. ಆದ್ರೆ ನನ್ ಕರೆನ ಗೊತ್ತಿದ್ದಿದ್ದಿಲ್ರಿ ಆತಗ ಆರಾಮಿಲ್ಲಾರ್ದಂಗಂದ್ರ ಹೊಟ್ಟೆಗಿರೋದ್ ಕರ್ಗಂಗಂದ್ರಿ ಹಿಂಗೆಲ್ಲ ಮಾಡಿ ದೆವ್ವ ಬಿಡ್ತಾನಂತ ಕರೆ ಗೊತ್ತಿದ್ದಿದ್ದಿಲ್ರಿ.
ಗೊತ್ತಿದ್ದಿದ್ದಿಲ್ಲ, ಗೊತ್ತಿಲ್ಲಾರ್ದ ಆತ್ ಮಾಡಿದ. ಮತ್ತು 90,000 ಹೆಂಗ್ ಕೊಟ್ಟೆ ತಗ? ಆ ಏನು ಗೊತ್ತಿಲ್ಲದ 90,000 ಕೊಟ್ಟೇನ? ಅಷ್ಟು ಮಬ್ಬ ನೀನ? ಮಾಟ ಮಂತ್ರ ಮಾಡಿಸ್ಬೇಕಂತಂದು ಗೊತ್ತಿಲ್ಲದ ಊರಿಗೆಲ್ಲ ಒಬ್ಬಕ್ಕೆ ಹೋಗಿದ್ದಿ. ನಂಬ್ಲೆನ್ನ ಇದನ್ನ? ಆ ಯಾಕೆ ಸುಳ್ಳು ಹೇಳ್ತಿಲಿ? ಯಾಕೆ ಸುಳ್ಳು ಹೇಳ್ತಿ? ನೀನ್ ಹೆಣನ ನಾ ಹೇಳ್ತೀನಿ ಕೇಳು, ಮುಂಚಿ ಬಾಗ್ಲಕ್ ನೇತ್ ಹಾಕ್ಬಿಡ್ತೀನಿ ನಾನು ನಿನ್ನ ಸಾ ಹೊಡೆದು.
ಇಲ್ರಿ, ಅತ್ ಹೇಳ್ದ, ಇಷ್ಟ ರೊಕ್ಕ ಆಗತ್ತ, ಈ ತರ ಎಲ್ಲ ಮಾಡ್ಬೇಕು, 15 ಕುರಿ 15 ವಾರ ಕೊಡ್ಬೇಕು ಎಲ್ಲ ಹೇಳ್ದಾತ. ಹ್ಞೂ ಅಂತಂದೆ. ಅದಕ್ಕೆಲ್ಲ ಖರ್ಚಿಗೆ ರೊಕ್ಕ ಕೊಡ್ಬೇಕಂದ. ಅವಾಗ ನನಗ ಈ ತರ ಪಂಚಾಯತ್ಯಾಗ ರೊಕ್ಕ ಕೊಡ್ತಾರಂತಂದು ಪೂಜಾ ಹೇಳಿದ್ಲು. ನಾನು ಆಕಿ ಬಿಸ್ನೆಸ್ ಮಾಡಕ ವ್ಯಾಪಾರ ಮಾಡ್ತೀನಿ ಅಂತೇಳಿ ಹೋಗಿ ಸಾಲ ತಗೊಳಕತ್ತಿದ್ಲು. ನನಗೂ ಸಿಕ್ಕಿದ್ಲು. ನೀವಂದ್ರೆಲ್ಲ ಆಕಿ ಜೊತೆಗೆ ಯಾಕೆ ಓಡಾಡಕತ್ತಿದ್ದೆ ಅಂತಂದು ಸಾಲಕ್ಕೆ ಓಡಾಡಕತ್ತಿದ್ದೆ. ಸಾಲ ಆತು. ಆಕಿ ಇನ್ನ ಮತ್ತ ಗೀತಾಗ್ ಬಾಳ ಕ್ಲೋಸು, ಹೇಳಿ ಗೀಳಾಳ ಅಂತಂದು ಆಕಿಗೂನು 5,000 ಕೊಡ್ತೀನಿ ಸುಮ್ನಿದ್ ಬಿಡು ಅಂದೆ. ಆಕಿ ಇಸ್ಕೊಂಡು ಸುಮ್ನಾದ್ಲು. ನನಗೆ ಸಾಲಕ್ಕೆ ಶ್ಯೂರಿಟಿ ಆಕೆ ಹಾಕಿರೋದು. ನಿಮ್ ಸೈನ ನಾನ್ ಮಾಡಿಲ್ರಿ, ಆಕೆ ಮಾಡಿ ಆಕಿದು ಒಂದ್ ಶ್ಯೂರಿಟಿ ಕೊಟ್ಟಾಳ, ಅದಕ್ಕ ಲಘು ಲೋನ್ ಆತು.
ತೀರ್ಸಿಗ 90,000ನ ತೀರ್ಸು. ನಾನಂತೂ ಒಂದ್ ರೂಪಾಯಿನೂ ಕೊಡಲ್ಲ. ಅದ್ ಹೆಂಗ್ ತೀರಿಸ್ತೀಯ, ಅದ್ ಹೆಂಗ್ ಮಾಡ್ತೀಯ, ನಿನಗೆಷ್ಟು ಧೈರ್ಯ ಬಂದೈತ್ ನೋಡೋದು. ನಾನು ದುಡ್ದು ತಂದ್ ಹಾಕ ಗಂಡ್ಮಗನ ಕಾಲ್ ಕಸ ಮಾಡಿ ನಿನ್ನ ಕೈಲಿ ಅದಾಗಲ್ಲ ಇದಾಗಲ್ಲ ಅಂತ ನನಗ ಅಂದಂದಂದಂದು ನಾನು ನನ್ನ ಹೆಂಡತಿ ಹಂಗಂತಾಳ ಹಿಂಗಂತಾಳ ಅಂತಂದು ನಿನಗ್ ಹೆದರಿ ನೀ ಏನಂತಿ ಅದನ್ನ ನಮ್ಮವ್ವ ನಮ್ಮಪ್ಪನ ಕಳ್ತನದಿಂದ ಮಾಡಿದ್ನ. ನಿನಗ ಬಂಗಾರಕ್ ಬಂಗಾರ ತಂದ್ ಕೊಟ್ಟೆ, ರೊಕ್ಕಕ್ ರೊಕ್ಕ ತಂದ್ ಕೊಟ್ಟೆ. ಏನು ಎಲ್ಲರ ಹೋದ್ರು ಮೊದ್ಲು ನಿನಗ್ ತಿನ್ನಕ್ ತರ್ತಿದ್ದೆ, ನನ್ನ ಮಗಳಿಗೂ ತಂದಿಲ್ಲ ನಾನು. ನಿನಗ್ ಹೆದರಿ ನಾನು ಅಂತ ಪರಿ ನಾನ್ ಹೆಂಡತಿ ಅಂತ ನಾನ್ ನಿನ್ನ ತಲೆ ಮೇಲೆ ಹೊತ್ಕೊಂಡು ನಾ ಮೆರ್ಸಿದ್ರ ನನಗ್ ಹೇಳಲಾರ್ದ ಕೇಳಲಾರ್ದ ನೀನು ಇಂಥ ಉದ್ಯೋಗ ಮಾಡಿಯಲ್ಲ ನೀನು. ನಿನ್ನಂತ ಗಂಡನ್ ನಂಬಿಕೆ ದ್ರೋಹ ಮಾಡ ಅಂತ ಹೆಂಡತಿ ನನಗ್ ಬೇಕಾಗಿಲ್ಲ. ನಾನು ಪೊಲೀಸ್ ಕಂಪ್ಲೇಂಟ್ ಕೊಡತ್ನ, ಅದೇನಾಗುತ್ತಾ ಅಲ್ಲಿ.
ನೀ ಸುಮ್ನಿದ್ರು ನಾನೇನ್ ಸುಮ್ನಿರಲ್ಲಪ್ಪ. ಸುರೇಶ, ನಾನ್ ನನ್ನ ಮಗಳಿಗೆ ಎಷ್ಟು ದೊಡ್ಡ ಅನ್ಯಾಯ ಆಗೈತಲ್ಲ, ಅದಕ್ಕೆ ನಾನು ಎಲ್ಲದಕ್ಕೂ ನಾನು ಅದಕ್ಕೆ ತೀರ್ಸ್ಕೊಂಡ ತೀರ್ಸ್ಕೊಂತೀನಿ. ಅವ್ರ ಪೊಲೀಸರು ಮಾಟ ಮಂತ್ರ ನಂಬ್ತಾರ ಬಿಡ್ತಾರ ಅದೆಲ್ಲ ನನಗೆ ಗೊತ್ತಿಲ್ಲ. ನಾ ಕಂಪ್ಲೇಂಟ್ ಕೊಡಾಕೆ ಈಕಿ ಏನ್ ಶಿಕ್ಷೆ ಆಗ್ಬೇಕು ಅದು ಹಾಗೆ ಆಗತ್ತ. ಅದೇನಾರ ಮಾಡು, ನಾನಂತೂ ಈಗ ಹೋಗ್ತೀನಿ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ನೀವೊಬ್ರೇ ಯಾಕೆ ಹೋಕ್ಕಿರಿ ಅತ್ತಿಯರ? ನಾನು ಬರ್ತೀನಿ, ನಾನಾ ಹೇಳ್ತೀನಿ ಇಂಥವೆಲ್ಲ ಮಾಡ್ಯಾಳ, 90,000 ತಗೊಂಡು ಹಿಂಗ್ ಕೊಟ್ಟಾಳ ಅಂತ ನಾನಾ ಹೇಳ್ತೀನಿ. ಸಾಕ್ಷಿ ಇನ್ನೇನ್ ಬೇಕ್ರಿ? ನಾವು ಮನೇಸ್ ಬಂದಿದೀವಲ್ಲ, ನಮ್ಮೇ ನಂಬ್ತಾರ.
ರೀ ಹಂಗೆಲ್ಲ ಮಾಡ್ಬೇಡ್ರಿ, ಅವ್ರು ಯಾರು ಮಾಟ ಮಂತ್ರ ಮಾಡಾರ, ಯಾರು ಚಲೋ ಮನುಷ್ಯರಲ್ರಿ. ನಾವ್ ಅವ್ರನ್ನ ಏನಾರ ವಿರುದ್ಧ ಹಾಕ್ಯಂಡ್ರ ಇಡೀ ನಮ್ದು ಸಂಸಾರನ ಪೂರ ಸರ್ವನಾಶ ಮಾಡ್ಬಿಡ್ತಾರ್ರಿ.
ಅದ ಅಂತೀನಿ ನಾನು, ನಮಗೆಲ್ಲರಿಗೂ ತೊಂದರೆ ಆಗತ್ತಾ? ನಾವೆಲ್ಲರೂ ಅಷ್ಟು ಟೆನ್ಷನ್ ಮಾಡ್ಕೊಳಕತ್ತೀವಿ. ನೀ ಆರಾಮ ಇದ್ದಿ, ಆರಾಮ ಇದ್ದಿ. ನಾನು ನನಗೆ ಏನಪ್ಪ ದೇವ್ ನಮ್ಮ ಮೇಲೆ ಬಂದ್ರೆ, ನಮ್ಮ ಮೈ ಮೇಲೆ ಬಂದ್ರೆ ಹೆಂಗ ಅಂತ ನಾನು ಯೋಚನೆ ಮಾಡಿದ್ರೆ ನೀ ಆರಾಮಾಗಿ ನಿದ್ದೆ ಮಾಡಕತ್ತಿದ್ದಿ. ಆ ಏನೇನೋ ನೆವ ಮಾಡಿ, ಎಷ್ಟಿಷ್ಟೆಲ್ಲ ನಾಟಕ ಮಾಡಿ ಪುಟ್ಟಿಗೆ ತೊಂದರೆ ಆಗತ್ತಂತಂದು ನಿಂಗೆಲ್ಲ ಗೊತ್ತೈತಿ, ನಿನಗೇನೂ ಆಗಲ್ಲ, ನನಗೂ ಏನೂ ಆಗಲ್ಲ. ಏನ್ ಮಾಡಿದ್ರು ಅವ್ರು ನನಗ ಪುಟ್ಟಿಗೆ ನಿನಗ ಏನೂ ಆಗ್ಲಾರ್ದಂಗ ಏನ್ ಮಾಡಿಕೊಟ್ಟಿದ್ರು?
ಏನೂ ಇಲ್ಲ.
ಮತ್ತ ಎಲ್ಲಾ ಇಡೀ ಮನೆ ಮಂದಿಗೆ ಎಲ್ರಿಗೂ ತೊಂದರೆ ಕೊಟ್ರು ನನಗ ನಿನಗ ಪುಟ್ಟಕ್ಕ ಯಾಕೆ ತೊಂದರೆ ಕೊಟ್ಟಿಲ್ಲದು?
ಪೂಜೆ ಮಾಡ ಬಂದಾಗ ನಮ್ಮ ಹೆಸರಲ್ಲಿ ಪೂಜೆ ಮಾಡ್ತಾರ. ನಂದು ನಿಂದು ಪುಟ್ಟಕ್ಕಂದು ಹೆಸರು ಹೇಳಿದ್ದೆ. ಅವ್ರು ನಮ್ಮ ಮೂರ್ ಮಂದಿ ಹೆಸರು ಬಿಟ್ಟು ಉಳ್ಕಿದ್ರದ್ದೆಲ್ಲರದು ತಗೊಂಡ್ರು.
ಅಂದ್ರ ಇಡೀ ಮನಿನ ಸರ್ವನಾಶ ಹೋಗ್ಬೇಕು, ನಾನು ನೀನು ಪುಟ್ಟ ಕಷ್ಟ ಆರಾಮ ಇರ್ಬೇಕು. ನೀ ಹೆಂಗ್ ತಿಳ್ಕೊಂಡಿಲ್ಲ? ನೀ ಹೆಂಗ್ ತಿಳ್ಕೊಂಡು ಹೇಳು? ನಮ್ಮವ್ವ, ನಮ್ಮಪ್ಪ, ನನ್ನ ತಮ್ಮ ಅವ್ರು ಯಾರೂ ಇಲ್ಲ, ನಾ ಹೆಂಗ್ ಇರ್ತೀನಿ ಅಂತ ಅನ್ಕೊಂಡ್ ನೀನು ನಿನ್ ಜೊತೆಗೆ ಅವ್ರನ್ನೆಲ್ಲಾರನು ನಾನು ಹೋಗಿ ಸಾಯ್ ಹೊಡೆದು ಕುಣಿಯಾಗಿಟ್ಟು ಬಂದು ನಿನ್ ಜೊತೆ ಚಂದಾಗ ನಗ್ನಗ್ತಾ ಸಂಸಾರ ಮಾಡ್ತೀನಿ ಅಂತ ಹೆಂಗ್ ಅನ್ಕೊಂಡಿಲ್ಲೇ ನೀನು?
ರೀ, ಯಾರು ಸಾಯ್ಲಿ ಅಂತ ಮಾಡ್ಸಿಲ್ರಿ, ನನ್ನ ನಂಬ್ರಿ.
ಆ ದೆವ್ವನ ಹೇಳಿದ್ದ ನಾನ ನನ್ನ ಕಿವಿಯಾರ ಕೇಳಿಸ್ಕೊಂಡಿನವತ್ತು. ನನಗ ಹಸಿಗೂಸು ಹಸುಗೂಸಿನ ರಕ್ತ ಬೇಕು, ನನಗ ಈಕಿ ರಕ್ತ ಬೇಕು ಅಂತಂದು ಅದು ಹೇಳಿದ್ದು ನಾನ ಕೇಳಿಸ್ಕೊಂಡಿನಿ. ಅದ್ರರ್ಥ ಏನಲ್ಲಿ ಮತ್ತ? ಏನ್ ನೀನ ಹೇಳು, ಏನು?
ಯವ್ವ ಯವ್ವ. ನಮಸ್ಕಾರ ರೀ ಎಲ್ರಿಗೂ. ಏನಂದ್ರೆ ನಮ್ಮೊಬ್ರು ಸಬ್ಸ್ಕ್ರೈಬರು ಕಮೆಂಟ್ ಮಾಡಿದ್ರು, ಜನವರಿ 15ಕ್ಕೇನೋ ಅವ್ರ ಮಗ ರಾಮು ಅವ್ರದ್ದು ಬರ್ಡೇ ಐತಂತ ಹೇಳಿ. ರಾಮು ಪುಟ್ಟ, I wish you a many more happy returns of the day on Jan 15th. ಇನ್ನೂ ಟೈಮ್ ಐತಿ. ನಂಗೆ ಇನ್ನೂ ಒಂದ್ಸರಿ ನೆನ್ಪು ಮಾಡಿರಿ. 14ನೇ ತಾರೀಕು ನೀವು ಯಾವುದಾದ್ರೂ ಒಂದು ವಿಡಿಯೋಕ್ಕೆ ನೀವು ಇನ್ನೊಂದು ಸರಿ ನಂಗೆ ಯಾವ್ದಾರ ವಿಡಿಯೋದೊಳಗೆ ನೀವು ಕಮೆಂಟ್ ಮಾಡಿ ಹೇಳಿದ್ರೆ ನಾ ಜಾನ್ 15 ಒಂದ್ಸರಿ ಮಗುಗ ವಿಶ್ ಮಾಡ್ತೇನೆ. Thank you. ಇವತ್ತು ನಾನು ಔಟ್ ಆಫ್ ಸ್ಟೇಷನ್ ಇರ್ತೀನಿ. ಇದು ಅಂತೂ ಬೆಳಗ್ಗೆ ಬರುತ್ತಾ, ಮತ್ತು ಇನ್ನೊಂದು ಹಳ್ಳಿ ಸಂಸಾರದ ಕತೆನೂ ಮಧ್ಯಾಹ್ನ ಬರುತ್ತಾ. ನಾನು ಸಾಯಂಕಾಲ ವಿಡಿಯೋ ಮಾಡಿ ಹಾಕ್ತೀನಿ ಅನ್ನೋ ಡೌಟ್, ಯಾಕಂದ್ರೆ ನಾನು ಎಕ್ಸ್ಟ್ರಾ ಮಾಡಿ ಇಟ್ಕೋತಿದ್ದೆ ಮುಂಚೆನೇ. ಅವಾಗ ನಾನು ದೀಪಾವಳಿ ಟೈಮ್ ಒಳಗೆ ಹಾಗೆ ಮಾಡಿದ್ದು. ಒಂದು 3 ಡೇಸ್ 4 ಡೇಸ್ ಮುಂಚೆನೇ ಮಾಡಿ ಇಟ್ಕೊತಿದ್ದೆ, ಅದನ್ನು ಹಾಕ್ತಿದ್ದೆ ಅವತ್ತು. ನಂಗೆ ಸದ್ಯಕ್ಕಂಕರು ಯಾವುದು ವಿಡಿಯೋ ಮಾಡಿಲ್ಲ. ಸಾಯಂಕಾಲ ಇನ್ ಕೇಸ್ ವಿಡಿಯೋ ಬರಲಿಲ್ಲ ಅಂದರೆ ಬೇಜಾರಾಗಬೇಡಿ, ನಾ ಪ್ರಯತ್ನ ಮಾಡ್ತೀನಿ. ಔಟ್ ಆಫ್ ಸ್ಟೇಷನ್ ಇರೋದ್ರಿಂದ ಆಗಲಿಲ್ಲ ಅಂದರೆ ಬೇಜಾರಾಗಬೇಡಿ, ಕ್ಷಮೆ ಇರಲಿ. ಏನು ನಸ್ಕುನಿ ಆಟ ಆಡಿದೆವ ನೀನು? ಆ ನೀನೊಬ್ಬಕ್ಕೆ ಚಂದ ಇರ್ಬೇಕು, ಬೇರೆ ಯಾರು ಚಂದ ಇರ್ಬಾರ್ದ? ಹೋಗಿ ಹೋಗಿ ಆಕಿ ಸೌಮ್ಯರ ಅತ್ತಿ ಹತ್ರ ಹೋಗಿದ್ದೆ ನೀನು. ಆ ಅವ್ರು ಎಷ್ಟು ಹೊಲಸದಾರ ಗೊತ್ತ ನಿನಗ? ಅವ್ರು ಎಷ್ಟು ಖತರ್ನಾಕ್ ಅದಾರ ಗೊತ್ತ ನಿನಗ? ಏಟ್ರ ಖಬರದಿ ನೀನು? ಇಡೀ ಊರಂತ ಊರ ಮಾತಾಡ್ಸಲ್ಲ ಅವ್ರನ್ನ. ನೀ ಹೋಗಿ ಅವ್ರ ಸವಾಸ ಮಾಡಿ ಬಂದು ಒಬ್ಬಾಕಿ ಹೇಳ್ದ ಕೇಳ್ದ ಅತ್ತಿಗೂ ಮೋಸ, ಗಂಡಂಗೂ ಮೋಸ, ಮನೆಯ ಮಂದಿ ಓಸ್ರಿಗೂ ಮೋಸ ಮಾಡಿ ಆಕಿ ಬರ್ಲಿ, ಆಕಿ ಪೂಜೆ ಆಕಿ ಮಾಡ್ತೀನಿ. 5,000 ಇಸ್ಗಂಡ ನಮ್ಮ ಮುಂದೆ ಏನು ಹೇಳಿಲ್ಲಲ್ಲ, ಐತೆಕಿ ಪೂಜೆಗೆ ಐತಿ.
ಅತ್ತಿಯರ, ಅತ್ತಿಯರ, ನಿಮ್ ಕಾಲಿಗೆ ಬೀಳ್ತೀನ್ರಿ, ಇದು ಒಂದ್ಸರಿ ನನ್ನ ಕ್ಷಮಿಸ್ಬಿಡ್ರಿ.
ಇಲ್ಲವ, ಇಲ್ಲ, ನಿನ್ನ ಕ್ಷಮಿಸಕ್ ನಮಗಂಕರ ಆಗಲ್ಲ. ಕ್ಷಮಿಸಿದ್ರ ನಮ್ಮನ್ನ ಹುಚ್ಚರು ಅಂತಾರೆ, ಹುಚ್ಚರು ಹುಚ್ಚರಕ್ಕೀವಿ ನಾವು. ಯಾಕಂದ್ರ ನೀನು ಬ್ಯಾರೆ ಏನಾರ ಮಾಡಿದ್ದಿ ಅಂದಿದ್ರೆ ತಪ್ಪ, ನಾವು ಕ್ಷಮಿಸ್ತಿದ್ವಿ, ಮನೆಗೆ ಇಟ್ಕೊಂತಿದ್ವಿ. ಏನಾರ ಮಾಡು, ನಿಮ್ಮ ಅವ್ವನ ಮನೆಗೆ ಹೋಗು, ಅಲ್ಲೇ ನಿಮ್ಮ ಅವ್ವನ ಮನೆಗೆ ಹೋಗಿ ನಿಮ್ಮ ಅವ್ವನ ಕಾಲು ಹಿಡ್ಕೊಂಬಿಡು, ನಿಮ್ಮ ಅಣ್ಣಂದು ನಿಮ್ಮ ಅವ್ವಂದು. ಅವ್ರು ಎಲ್ಲಿ ಇನ್ನು ನಮ್ಮ ತಲೆಗೆ ಬರ್ತಾನಂತ ನೋಡಲ್ಲಿ, ನಿಂದ್ರಲಿಲ್ಲ ಏನಿಲ್ಲ, ಹೆಂಗೆ ಓಡೋದ್ರು ನಿಮ್ಮವ್ವ ನಿಮ್ಮಣ್ಣ. ನೀ ನಮ್ಮ ಕಾಲು ಹಿಡಿದ್ದೀನಿ ಅದು ಇದೊಂದು ನಾಟಕನೂ ಮಾಡ್ಬೇಡ. ಒಮ್ಮೆ ನಂಬಿಕೆ ಕಳ್ಕೊಂಬಿಟ್ರ ಮುಗೀತದು, ಮತ್ತು ನೀ ಏನ ಮಾಡಿದ್ರು ಬರೋದಿಲ್ಲ. ಅದು ಒಂದು ಜೀವ ತೆಗಿಯಕ್ಕೆ ಪ್ರಯತ್ನ ಮಾಡಿ ಅಲ್ಲಿ ನೀನು. ನೀ ಮನೆಯಾಗಿದ್ರ ಮನೆಗೆ ಎಲ್ಲಿ ಇಟ್ಕೋತೀವಿ ನಾವೀಗ ನಿನ್ನ? ಕಂಪ್ಲೇಂಟ್ ಕೊಟ್ಟು ಬರ್ತಾನೀಗ ಅವ ಹೋಗಿ.
ಯಾರು ಕೊಡ್ತಾರ ಬಿಡ್ತಾರ ಗೊತ್ತಿಲ್ಲ ನೋಡ್ರಿ ಅತ್ತಿಯಾರ, ನಾನಂತೂ ಕಂಪ್ಲೇಂಟ್ ಕೊಡವ್ನ, ಈಕಿನ ಒಳಗೆ ಹಾಕ್ಸವ್ನ. ಎಷ್ಟು ಗೌರವ ಕೊಡ್ತಿದ್ದಿಕ್ಕಿಗೆ. ಆಕೆ ಆದ್ರೂ ನಮ್ ಗೀತವ್ವ ಎಷ್ಟು ಚಂದ ಬಾಯಿ ತುಂಬ ಸಂಗೀತ ಅಕ್ಕ ಸಂಗೀತಕ್ಕ ಅಂತ ಕರಿಯಾಕಿ ಮರ್ಯಾದಿಂದ. ಎಂತ ವ್ಯವಹಾರ ಮಾಡಿದೇವ ನೀನು.
ಹಾ, ಮುಗಿಸ್ರಿ ಮುಗಿಸ್ರಿ. ಇನ್ನ ನಮ್ಮ ಮಾಡಕ ಕೆಲಸದವು, ಈಕಿದ ಗಿಂಚ್ಕೊಂಡ್ ಕುಂದ್ರಕ್ ಆಗೋದಿಲ್ಲ ಹಂಗ. ಪುಟ್ಟ ಕೇಳಿದಾಳ.
ಇಲ್ಲೇ ಎಲ್ಲಾರು ಇರ್ತಾಳ್ರಿ, ಆಡಕ್ ಹೋಗಿರ್ತಾಳ. ಎದಕ್ಕೆ ಪುಟ್ಟಕ್ಕ?
ಇಲ್ಲ, ಆಕಿ ಮತ್ತ ಇಲ್ಲೇ ಎಲ್ಲರ ಮನ್ಯಾಗ ಅದಾಳನ ಏನ್ ಹೊರಗದಾಳ ಅಂತ ಕೇಳಿದೆ. ಮತ್ತ ಅವ್ರವ್ವ ಇಂಥ ಪರಿ ಎಲ್ಲ ಮಾಡಿರೋದನ್ನ ಆ ಹುಡುಗಿ ಕೇಶಂಡು ಮತ್ತ ಆ ಹುಡುಗಿ ಮಾನ್ಸಿಕಾದ್ರ ಆಕಿ ಹೇಳ್ಬಿಡ್ರಿ ಪುಟ್ಟಕ್ ಬಂದ್ರ ನಿಮ್ಮವ್ವ ಅಲ್ಲಿ ನಿಮ್ಮಮ್ಮನ ಮನೆಗೆ ಹೋಗ್ಯಾಳ ಅಂತಂದ್. ಹೋಗ್ಯವ್ವ, ಭಾಳ ದೊಡ್ಡಕ್ಕಿದ್ದಿ, ಹೋಗು.
ಅಲ್ರಿ ಮಾವಾರ, ಒಂದ ತಪ್ಪನ ಮಾಡ್ರಿ ಜೀವನದಾಗ, ದೊಡ್ಡ ತಪ್ಪನ್ ಮಾಡ್ರಿ ಅದ ಒಂದಲ್ರಿ ಮಾವಾರ. ಅದಕ್ ಬ್ಯಾರೆ ನಮಗ ಪಶ್ಚಾತ್ತಾಪ ಮಾಡ್ಕೊಳಕ್ ಒಂದ್ ಅವಕಾಶ ಕೊಡಲ್ಲನ್ರಿ ಮಾವಾರ. ಒಂದ ಒಂದ್ ಅವಕಾಶ ಮಾಡ್ಕೊಡ್ರಿ ಮಾವಾರ.
ಬೇಡ ಬತ್ತಾಯಿ, ಬೇಡ. ನಾವು ಅಷ್ಟು ಒಳ್ಳೆಯವರಲ್ಲವ, ಹಂಗ ಅನ್ಕೋ. ನಿನ್ನಷ್ಟು ಒಳ್ಳೆಯವರಲ್ಲವ ನಾವು. ನಮಗ ನಿನ್ನಷ್ಟು ಒಳ್ಳೆ ಮನಸ್ಸು ಕೊಟ್ಟಿಲ್ಲ ದೇವ್ರು, ನಮ್ಮನ್ನು ಬಿಟ್ಬಿಟ್ಟೆವ. ನಿನ್ಗೇನ್ ಬೇಕೋ ನೀ ಮಾಡು. ನೀನು 90,000 ತಗೊಂಡೋಗಿ ಮತ ಎಲ್ಲಿಂದ್ರ ತಗೊಂಬಂದು ಇನ್ನ 90,000 ಕೊಡು ಅವಂಗ, ಮಾಟ ಮಂತ್ರ ಮಾಡೋವಂಗ ಮಾಡ್ಸು. ನಮ್ಮ ಓಸುರ್ನು ಒಂದ ಸರಿಗೆನ ಒಂದ ಕುಣ್ಕಿಗೆ ನೇಣಾಕ್ಬಿಡು. ಅವಾಗಾರ ನಿಂಗೆ ಸಮಾಧಾನ ಆಗತ್ತಾ? ಒಬ್ರೊಬ್ರು ಒಬ್ರೊಬ್ರು ಸಾಯಕ್ಕಿಂತ ಓಸ್ರು ಮಕ್ಳು ಸತ್ತು ಬಿಡ್ತೀವಿ, ಹಂಗಾರ ಮಾಡ್ಯವಾ.
ಮಾವಾರ, ಹಂಗ ಅನ್ಬ್ಯಾಡ್ರಿ, ಒಂದ ಒಂದ್ ಅವಕಾಶ ಮಾಡ್ಕೊಡ್ರಿ, ಕಾಲಿಗೆ ಬೀಳ್ತೀನಿ ನಾನು.
ಇಲ್ಲವ, ಇಲ್ಲ, ನನಗಷ್ಟು ಒಳ್ಳೆ ಮನಸ್ಸಿಲ್ಲ. ನಿನ್ನ ಗಂಡನ್ ಕೇಳು, ನೀನುಂಟು ನಿನ್ನ ಗಂಡುಂಟ. ನೋಡಪ್ಪ ಸುರೇಶ, ಮತ್ ನಿನಗೇನ್ರ ನಿನ್ನ ಹೆಂಡತಿ ಮತ್ತು ಮಗಳಿಗೆ ತಾಯಿ ಬೇಕಂತ ಅನಿಸಿ ನೀನು ಇಟ್ಕಂತೀನಿ ಅಂದ್ರೆ ಇಟ್ಕೋಬಹುದು, ನಮ್ಗೇನ್ ಅಭ್ಯಂತರ ಇಲ್ಲ. ಆದ್ರೆ ಈ ಮನ್ಯಾಗ ನೀನು ಇಟ್ಕೊಂಡ್ರ ನೀನು, ಆಕಿ, ನಿನ್ನ ಮಗಳು ಇರ್ತಕ್ಕದ್ದಲ್ಲ. ಈಕಿದ್ದಲ್ಲೇ ನಾನು ಇರುದಿಲ್ಲ. ನಾನು ಗೀತಾವ್ ಹೇಳಲ್ಲ ನಾ ಇರುದಿಲ್ಲ ಅಂತಂದು, ಮತ್ ನಾನು ಇರುದಿಲ್ಲ. ಇನ್ನ ನಾ ಇಲ್ಲಂದ್ರ ನಿಮ್ಮವನು ಇರುದಿಲ್ಲ. ನೋಡು, ನಿನ್ ಇಷ್ಟ.
ಮಾವರ, ಮಾವರ.
ಲೇ.